ಸೊ ಇದು ಡಿ ಕೆ ಶಿವಕುಮಾರ್ ಅವರ ವಿಚಾರ. ಇನ್ನೂ ಒಂದಿದೆ, ರಾಜಣ್ಣ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಪಕ್ಷದಿಂದ ದೂರ ಇಟ್ಬಿಟ್ಟಿದ್ದಾರೆ. ಹೈಕಮಾಂಡ್ ನಾಯಕರೇ ರಾಜಣ್ಣ ಅವರ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳು ಪಕ್ಷಕ್ಕೆ ಇರಿಸು ಮುರುಸು ಆಗಿದೆ, ಮುಜುಗರ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ನಡೀರಿ ಪಕ್ಷದಿಂದ ಹೊರಗೆ ಅಂತ ಹೇಳಿ ಕಳಿಸಿದ್ದಾರೆ. ಇದೇ ರಾಜಣ್ಣ ಅವ್ರ ಮನೆಯಲ್ಲಿ ಔತಣಕೂಟ ಇವತ್ತಿದೆ, ಊಟ ಅರೇಂಜ್ ಮಾಡಿದ್ದಾರೆ, ಯಾವ ಖುಷಿಗೆ ಗೊತ್ತಿಲ್ಲ. ಆದರೆ ಅದಕ್ಕೆ ಸಿ ಎಂಗೆ ಆಹ್ವಾನವನ್ನು ನೀಡಿರೋದು ಸಿ ಎಂ siddaramaiah ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಪ್ತನ ಮನೆಗೆ ಇವತ್ತು ಸಿ ಎಂ ಅವರು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನವೆಂಬರ್ ಕ್ರಾಂತಿ ಬಗ್ಗೆ ಮೊದಲು ಬೆಂಕಿ ಹಚ್ಚಿದಿದೇ ರಾಜಣ್ಣ. ಮತಚೋರಿ ಅಂತ ಏನು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೋ, ದೇಶವ್ಯಾಪಿ ಪ್ರತಿಭಟನೆ ಮಾಡೋದಕ್ಕೆ, ಹೋರಾಟ ಮಾಡೋದಕ್ಕೆ ಬಿಜೆಪಿ ಮತ್ತು ಚುನಾವಣಾ ಆಯೋಗದ ಮುಖವಾಡವನ್ನ ಕಳಿಸ್ತೀವಿ, ಇದು ನಮ್ಮ ಅತಿ ದೊಡ್ಡ ಅಭಿಯಾನ, ಅತಿ ದೊಡ್ಡ ಹೋರಾಟ, ಇದು ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ರಾಹುಲ್ ಗಾಂಧಿ ಅವ್ರ ವಿರುದ್ಧವೇ ಮಾತಾಡಿದ ಇದೇ ರಾಜಣ್ಣ. ಸೊ ಇಂಥ ರಾಜಣ್ಣವರನ್ನ ಪಕ್ಷದಿಂದ ಹೊರಗೆ ಹಾಕಿ ಅಂತ ಹೇಳಿ ಸಿದ್ದರಾಮಯ್ಯನವ್ರ ಕೈಯಲ್ಲೇ ಹೇಳಿಸಿ ಹೊರಗೂ ಹಾಕಿದ್ರು. ಅಂತ ರಾಜಣ್ಣ ಅವ್ರ ಮನೆಗೆ ಇವತ್ತು ಊಟಕ್ಕೆ ಸಿದ್ದರಾಮಯ್ಯನವ್ರು ಹೋಗ್ತಾ ಇರೋದು ಪ್ರಶ್ನೆಗಳಿಗೆ ಕಾರಣ ಆಗ್ತಾ ಇದೆ. ಹೋದ್ರೂ ಚರ್ಚೆ, ಹೋಗದೆ ಇದ್ರೂ ಚರ್ಚೆ ಆಗ್ತಾ ಇತ್ತು. ಬಟ್ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಕನ್ನಡಪ್ರಭ ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಮಾಡಿದೆ. ಇವತ್ತು ಆಪ್ತನ ಮನೆಗೆ ಸಿದ್ದರಾಮಯ್ಯನವ್ರು ಹೋಗ್ತಾ ಇದ್ದಾರೆ ಅಂತ. ಇದು ನಾನಾ ರೀತಿಯಾದಂಥ ಚರ್ಚೆ ಕಾರಣವಾಗ್ತಾ ಇದೆ. ಔತಣಕೂಟ ಯಾಕೆ ಯಾಕೆ ಹೀಗಿಟ್ಟಿದ್ದಾರೆ, ಅಂಥದ್ದು ಏನಿದೆ ಅಂತ ಔತಣಕೂಟ ಇಟ್ಟಿದ್ದಾರೆ. ಅದು ನಾರ್ಮಲ್ ಆಗಿ ನಾವೆಲ್ಲ ಸೇರ್ತಾ ಇರ್ತೀವಿ ಅಂತ ನಮ್ಮ ಗೃಹ ಸಚಿವರು ಬಹಳ ಈಸಿಯಾಗಿ ಹೇಳ್ತಾರೆ. ನಾವು ಸೇರ್ತಾ ಇರ್ತೀವಿ, ನೀವು ಸೇರ್ತಾ ಇರೋದಕ್ಕೂ ಸೇರುವ ಸಂದರ್ಭಕ್ಕೂ ವ್ಯತ್ಯಾಸಗಳಿರುತ್ತೆ ಅನ್ನೋದು ರಾಜ್ಯದ ಜನತೆ ಯಾವಾಗಲೂ ಹೇಳೋದು. ಸೊ ಕ್ರಾಂತಿ ಆಗುತ್ತೆ ಅಂತ ಹೇಳ್ದವರು ಅವ್ರ ಮನೇಲೇ ಊಟ ನವೆಂಬರ್ನಲ್ಲೇ, ಅದೇ ನವೆಂಬರ್ನಲ್ಲಿ ನೀವೆಲ್ಲ ಅವ್ರ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀರಾ, ಅದು ಕೂಡ ಪಕ್ಷದಿಂದ ಅವರನ್ನು ಹೊರಗಡೆ ಇಟ್ಟ ಮೇಲೆ. ಸೊ ಇದು ಯಾವ ಥರದ ಮೆಸೇಜ್ ಪಾಸ್ ಆಗತ್ತೆ? ಒಂದು ಶಿಸ್ತು ಇದೆ ಅಂತ ಹೇಳಿ ಒಂದು ಶಿಸ್ತು ಇರಬೇಕು ಅಂತ ಪಕ್ಷದಿಂದ ಅವ್ರನ್ನ ಹೊರಗಡೆ ಹಾಕಿದ್ದು ಅವ್ರ ಮನೆಗೆ ಊಟಕ್ಕೆ ಹೋಗೋದು ಹೆಂಗ್ ಮೆಸೇಜ್ ಪಾಸ್ ಆಗತ್ತೆ? ಅದರಲ್ಲೂ ಖುದ್ದಾಗಿ ಸಿ ಎಂ ಹೋಗ್ತಾ ಇರೋದು ಅನ್ನೋದು ಒಂದು. ಇನ್ನೊಂದು ಕಡೆಯಲ್ಲಿ ಪಕ್ಷವೇ ಬೇರೆ, ನಮ್ಮ ವೈಯಕ್ತಿಕ ಸ್ನೇಹವೇ ಬೇರೆ ಅನ್ನೋದಾದ್ರೂ ಕೂಡ ರಾಜಣ್ಣ ಅವರು ಈಗ ಯಾಕೆ ಔತಣಕೂಟ ಇಟ್ಟಿರಬಹುದು ಅನ್ನೋದು ಪ್ರಶ್ನೆ. ಯಾಕಂದ್ರೆ ರಾಜಣ್ಣ ಅವರು ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ಬೇಕು ಅಂತ ತುದೀಗಾಲಲ್ಲಿ ನಿಂತಿದ್ದಾರೆ. ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತೀನಿ, ನಾನು ಪಕ್ಷದಿಂದ ಹೊರಗಿರ್ಬೇಕಾದವನಲ್ಲ, ಪಕ್ಷದ ಒಳಗಿರ್ಬೇಕಾದವನು, ಕೆಲವರು ಪಿತೂರಿ ಮಾಡಿ ನನ್ನನ್ನು ಹೊರಗೆ ಹಾಕಿದ್ದಾರೆ ಅಂತ. ದಲಿತ ಸಿ ಎಂ ಅನ್ನುವಂಥ ಅಸ್ತ್ರ, ಮತ್ತೆ ಇನ್ನೂ ಮೂರು ಜನ ಡಿ ಸಿ ಎಂ ಮಾಡಿ ಅಂತ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ ಕಾಂಗ್ರೆಸ್ ಸರ್ಕಾರ ಬಹುಮತ ಗಳಿಸಿ ಒಂದು ಸ್ಪಷ್ಟವಾದಂಥ ನಿರ್ಧಾರದಲ್ಲಿ ಒಂದು ಸರ್ಕಾರ ರಚನೆ ಆಗಿದ್ರು. ಒಂದು ನೆಮ್ಮದಿಯ ಸರ್ಕಾರ ನಡೆಸ್ದೇನೆ ಕಿತಾಪತಿ ಮಾಡಿದ್ರಲ್ಲಿ ರಾಜಣ್ಣ ಮೊದಲ ಸಾಲಿನಲ್ಲಿ ನಿಂತ್ಕೊಳ್ತಾರೆ ಅಂತ. ಕಿತಾಪತಿ ಮಾಡಿದ ರಾಜಣ್ಣನ ಮನೆಗೆ ಊಟಕ್ಕೆ ಹೋಗ್ತಾರಾ ಅನ್ನೋದು ಪ್ರಶ್ನೆ. ಬಟ್ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಹೆಂಗ್ ಮೆಸೇಜ್ ಪಾಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ರಾಜಣ್ಣ ಅವ್ರ ಮನೇಲೆಲ್ಲ ಊಟಕ್ಕೆ ಸೇರಿ ಏನ್ ಪ್ಲಾನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ದಲಿತ ಸಮಾವೇಶ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಗೊತ್ತಿಲ್ಲ. ಮುಂದಿನ ಸಿ ಎಂ ಬದಲಾವಣೆ ಆದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಹೈಕಮಾಂಡ್ಗೂ ಮತ್ತು ಕಾರ್ಯಕರ್ತರಿಗೂ ಒಂದು ಮೆಸೇಜ್ ಅಂತೂ ಇದರಿಂದ ಪಾಸ್ ಆಗತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಸೊ ಹಾಗಾಗಿ ರಾಜಣ್ಣ ಅವರ ಮನೆಯತ್ತ ಇವತ್ತು ಎಲ್ಲರ ಚಿತ್ತವೂ ಕೂಡ ಇದೆ. ಏನಾಗತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಎಸ್.